ಕಲಾಸೇವಕ ಪತ್ರಿಕಾ ಬಳಗದ ವತಿಯಿಂದ ಎಚ್ ಕರೀಂ ನಂದಿಬೇವೂರು ಸಾರಥ್ಯದಲ್ಲಿ ನಿಮಗಾಗಿ K S news ಹರಪನಹಳ್ಳಿ.
ವಿಜಯನಗರ ಜಿಲ್ಲೆ ಹರಪನಹಳ್ಳಿ ತಾಲೂಕು ಹರಪನಹಳ್ಳಿ ಪಟ್ಟಣದ ವ್ಯಾಪ್ತಿಯಲ್ಲಿ ಬರುವ ಶ್ರೀ ಕೋಟೆ ಆಂಜನೇಯ, ಕೋಟೆ ಕಾಳಮ್ಮ ದೇವಸ್ಥಾನಗಳು ಮುಜರಾಯಿ ಇಲಾಖೆ ವಶಕ್ಕೆ. ಎರಡು ಸಾವಿರದ ಮೂರನೇ ಸಾಲಿನಲ್ಲಿ ಗೆಜೆಟ್ ನೋಟಿಫಿಕೇಶನ್ ಮುಖಾಂತರ ಶ್ರೀ ಕೋಟೆ ಆಂಜನೇಯ ದೇವಸ್ಥಾನವನ್ನು ಮುಜರಾಯಿ ಇಲಾಖೆಗೆ ಸೇರ್ಪಡೆಗೊಳಿಸಲಾಗಿದೆ. ಆದರೆ ಇಪ್ಪತ್ತೊಂದು ವರ್ಷಗಳ ಬಳಿಕ ಮುಜರಾಯಿ ಇಲಾಖೆಯ ವಶಕ್ಕೆ ಪಡೆಯುತ್ತಿರುವ ವಿಪರ್ಯಾಸವೇನು? ದಿನಾಂಕ ಎರಡು ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಮಂಗಳವಾರದಂದು ಮುಜರಾಯಿ ಇಲಾಖೆಯ ಆಯುಕ್ತರಾದ ಶ್ರೀ ಗಂಗಾಧರ್ ಇವರು ಎರಡು ದೇವಸ್ಥಾನಗಳ ಬಗ್ಗೆ ವೀಕ್ಷಣೆ ಮಾಡಿ ವರದಿಯನ್ನು ಸಿದ್ಧಪಡಿಸಿ ಜಿಲ್ಲಾಧಿಕಾರಿಗಳಿಗೆ ನೀಡಲಿದ್ದಾರೆ.
ಸರ್, ಇವತ್ತು ಹರಪನಹಳ್ಳಿ ಪ್ರವಾಸದ ವಿಚಾರ.
ನಾನು ಸಹಾಯಕ ಆಯುಕ್ತರು, ಬಳ್ಳಾರಿ ವಿಜಯನಗರ.
ಹ್ಞೂ.
ನಾನು ಇವತ್ತು ಹರಪನಹಳ್ಳಿ ಬಂದಿದ್ದ ಉದ್ದೇಶ ಏನಂದರೆ, ತಹಸೀಲ್ದಾರ್ ಹರಪನಹಳ್ಳಿ ಅವರಿಂದ ಒಂದು ಆ ಕೋಟೆ ಆಂಜನೇಯ ದೇವಸ್ಥಾನದ ಆಡಳಿತ ಆಡಳಿತಾಧಿಕಾರಿಯ ನೇಮಕಾತಿ ಬಗ್ಗೆ ಒಂದು ಪ್ರಪೋಸಲ್ ಬಂದಿತ್ತು ನಮಗೆ. ನಮ್ಮ ಕಚೇರಿಯಿಂದ ಬಂದಾಗ ಅದು ವಸ್ತುಸ್ಥಿತಿ ತಿಳಿದ್ರೆ ತಿಳ್ಕೊಳಕ್ಕೋಸ್ಕರ ಇಲ್ಲಿ ಬಂದು ದೇವಸ್ಥಾನಕ್ಕೆ ಭೇಟಿ ಕೊಟ್ಟಿದ್ದೀನಿ. ಅದು ಆ ರಿಪೋರ್ಟನ್ನು ಮಾನ್ಯ ಇಲ್ಲೇ ವಸ್ತು ವರದಿಯೊಂದಿಗೆ ನಾನು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಸಲ್ಲಿಸ್ತೀನಿ.
ಕೋಟೆ ಕಾಳಮ್ಮ ಅದಕ್ಕೂ ಐತೆ ಸರ್?
ಕೋಟೆ ಕಾಳಮ್ಮಂದೇನು ಇಶ್ಯೂ ಬಂದಿಲ್ಲ ಸರ್. ಸುಮ್ಮನೆ ಪರಿಶೀಲನೆ ನೋಡಿದ್ವಿ ಅಷ್ಟೇ ಅದನ್ನು.
ಹ್ಞೂ.
ಅದೇನು ಇಶ್ಯೂ ಬಂದರೆ ಮುಂದೆ ಮುಂದಿನ ನಂತರದಲ್ಲಿ ಕ್ರಮ ಕೈಗೊಳ್ತೀವಿ ಸರ್.
ಈ ಮುಜರಾಯಿ ಇಲಾಖೆಗೆ ಸೇರಿದ ಸರ್ ಇವೆರಡು?
ಮು ಕೋಟೆ ಆಂಜನೇಯ ಮಾತ್ರ ಮುಜರಾಯಿ ಇಲಾಖೆ ಸೇರಿದೆ, ಕೋಟೆ ಕಾಳಮ್ಮ ಸೇರಿಲ್ಲ ಸರ್.
ಯಾವಾಗ ಸೇರಿದೆ ಸರ್ ಅದು?
ಯಾವುದು? ಒಂದು ಒಂದು ಎರಡು ಸಾವಿರದ ಮೂರರಲ್ಲಿ ಗೆಜೆಟ್ ನೋಟಿಫಿಕೇಷನಲ್ಲೇ ಇದೆ ಸರ್ ಅದು.
ಕೋಟೆ ಆಂಜನೇಯ.
ಕಾಯ್ದೆಯಿಂದ ಮುಂದೆ ಮೈಸೂರು ಕಾಯ್ದೆ ಪ್ರಕಾರವೂ ಕೂಡ ಅದು ಸೇರಿದೆ.
ಹ್ಞೂ ಸರ್.
ಅದರ ನಂತರ ಇದು ಹೊಸ ಕಾಯ್ದೆ ಎರಡು ಸಾವಿರದ ಮೂರಲ್ಲಿ ಬಂತು. ಅದರ ಅದರ ಅಲ್ಲಿ ಅಲ್ಲಿ ಅವಾಗಲಿಂದಲೂ ಇದೆ ಸರ್ ಅದು.
ಸರ್, ಅವಾಗ ಸೇರಿದ್ರು ಇದುವರೆಗೆ ಆದರೆ ಹ್ಯಾಂಡ್ ಓವರ್ ಮಾಡಲಿಕ್ಕೆ ಕಾರಣ ಸರ್?
ಎಲ್ಲ ಹ್ಯಾಂಡ್ ಓವರ್ ಇಲ್ಲ ಸರ್. ಅದು ಏನೋ ಊರಿನ ಸ ಭಕ್ತರೇ ನಡ್ಸ್ಕೊಂಡು ಹೋಗ್ತಾ ಇರೋದ್ರಿಂದ ದೇವಸ್ಥಾನಗಳನ್ನ ಅದೇನಾರ ಅಲಿಗೇಷನ್ಸ್ ಬಂದಾಗ ಮಾತ್ರ ನಾವು ಇಂಟರ್ಫಿಯರ್ ಆಗ್ತೀವಿ ಸರ್ ಅದಕ್ಕೆ. ಅಂಥವು ಸಾವಿರಾರು ದೇವಸ್ಥಾನ ಇದ್ದಾವೆ, ಲಕ್ಷಾಂತರ ದೇವಸ್ಥಾನ ಇದ್ದಾವೆ, ಎಲ್ಲ ಸಿ ಗ್ರೂಪ್ ಟೆಂಪಲಲ್ಲಿ. ಅಲಿಗೇಷನ್ಸು ಏನಾದ್ರು ಇಶ್ಯೂಗಳು ಬಂದಾಗ ಮಾತ್ರ ನಾವು ಸರ್ಕಾರ ಅಥವಾ ಇಂಟರ್ಫಿಯರ್ ಆಗುತ್ತೆ ಸರ್.
ಸರ್, ಈಗ ಅಲ್ಲಿ ಆ ದೇವಸ್ಥಾನದ ಜಾಗದಲ್ಲಿ ಡೈಲಿ ಮಾರ್ಕೆಟ್ ನಡೀತಾ ಇದೆ.
ಅದೇ ಸರ್, ಅದು ಅದೇ ಆ ವಸ್ತುಸ್ಥಿತಿ ನೋಡೋಣ ಅಂತಲೇ ಬಂದೆ ಸರ್ ನಾನು.
ಹಾಂ ಸರ್, ಅಲ್ಲ ಅಲ್ಲ ಸರ್, ಒಂದು ವಿಚಾರ, ಆ ಹಣ ಎಲ್ಲಿ ಹೋಗ್ತದೆ ಸರ್?
ಇಲ್ಲ, ಈಗಿನ ಮಾಹಿತಿ ಪ್ರಕಾರ ಅದನ್ನೆಲ್ಲ ಚೆಕ್ ಮಾಡೋಕ್ಕೆ.